ಕನ್ನಡ ಪರಂಪರೆಯ ಉಳಿವಿಗೆ ಪ್ರತಿಯೊಬ್ಬರೂ ಶ್ರಮಿಸಬೇಕು, ಕನ್ನಡ ಭಾಷೆ, ನೆಲ, ಜಲದ ಋಣ ತೀರಿಸಬೇಕು ಎಂದು ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಟಿ ಮಂಜುಳಾ ಶ್ರೀಕಾಂತ್ ಹೇಳಿದರು. ಶನಿವಾರ ಪಟ್ಟಣದ ಪಟ್ಟಣ ಪಂಚಾಯಿತಿ ಆವರಣದಲ್ಲಿ ಆಯೋಜಿಸಿದ್ದ 70ನೇ ಕನ್ನಡ ರಾಜ್ಯೋತ್ಸವದಲ್ಲಿ ಧ್ವಜಾರೋಹಣವನ್ನು ನೆರವೇರಿಸಿ ತಾಯಿ ಭುವನೇಶ್ವರಿಗೆ ವಿಶೇಷ ಪೂಜೆ ಸಲ್ಲಿಸಿ ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಕನ್ನಡ ಭಾಷೆ ಬಗ್ಗೆ ಅಭಿಮಾನ ಬೆಳೆಸಿಕೊಳ್ಳಬೇಕು. ಕನ್ನಡಿಗರಿಗೊಂದು ನಾಡು ಕಟ್ಟಲು ಅದೆಷ್ಟೋ ಮಂದಿ ಹೋರಾಟ ಮಾಡಿದ್ದಾರೆ, ಅವರನ್ನು ಈ ಸಂದರ್ಭದಲ್ಲಿ ಸ್ಮರಿಸಬೇಕು ಎಂದರು. ಸ್ಥಾಯಿ ಸಮಿತಿ ಅಧ್ಯಕ್ಷ ಹಾಲಿ ಪಟ್ಟಣ ಪಂಚಾಯಿತಿ ಸದಸ್ಯ ಸೈಯದ್ ಅನ್ವರ್ ಮಾತನಾಡಿದರು. ಕರ್ನಾಟಕದ ಮನೆ ಮನೆಗಳಲ್ಲಿ ಕನ್ನಡ ಭಾಷೆ ಹಾಸುಹೊಕ್ಕಾಗಿ ನೆಲೆಸಬೇಕು. ಇತರೆ ರಾಜ್ಯದ ಜನರಿಗೆ ಕನ್ನಡವನ್ನ ಕಲಿಸಿ ನಾಡಿನ ಸಂಸ್ಕೃತಿ, ಆಚಾರ ವಿಚಾರಗಳನ್ನ ಪರಿಚಯಿಸುವ ಕೆಲಸ ಕನ್ನಡಿಗರಾದ ನಾವು ರೂಢಿಸಿಕೊಳ್ಳಬೇಕು ಎಂದರು. ಪಟ್ಟಣ ಪಂಚಾಯಿತಿ ಸದಸ್ಯೆ ಹಾಗೂ ಮಾಜಿ ಉಪಾಧ್ಯಕ್ಷೆ ಸರ್ವಮಂಗಳ ಉಮಾಪತಿ ಮಾತನಾಡಿದರು. ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಾಡ ಹಬ್ಬ ಕರ್ನಾಟಕ ರಾಜ್ಯೋತ್ಸವವನ್ನು ನವೆಂಬರ್ 1ರಂದು ಆಚರಣೆ ಮಾಡುತ್ತೇವೆ. 1956ರಲ್ಲಿ ನವೆಂಬರ್ 1ರಂದು ಕರ್ನಾಟಕ ಎಂದು ನಾಮಕರಣವಾಯಿತು. ಇಡೀ ಪ್ರಪಂಚಕ್ಕೆ ಹೆಸರುವಾಸಿಯಾದ ನಮ್ಮ ಕರ್ನಾಟಕ ರಾಜ್ಯ ಕಲೆ, ಸಾಹಿತ್ಯ, ಸಂಗೀತಕ್ಕೆ ಹೆಸರುವಾಸಿಯಾಗಿದೆ. ಅನೇಕ ಮಹನೀಯರಾದ ರನ್ನ, ಪಂಪ ಇಂತಹ ಮೊದಲಾದ ಕವಿಗಳ ಹುಟ್ಟಿದ ನಾಡು. ಅದರಂತೆ ಅಂತೆಯೇ ಅಕ್ಕ ಬುಕ್ಕರು, ವಿಜಯನಗರ ಅರಸರು ಸೇರಿದಂತೆ ನಾವು ಸಹ ಈ ನಾಡಿನಲ್ಲಿ ಹುಟ್ಟಿರುವುದು ನಮ್ಮ ಪುಣ್ಯ ಎಂದರು. ಉಪಾಧ್ಯಕ್ಷೆ ಬೋಸಮ್ಮ ಮಂಜುನಾಥ್ ಮಾತನಾಡಿ, ನವೆಂಬರ್ 1 ಕನ್ನಡ ರಾಜ್ಯೋತ್ಸವ ಈ ದಿನಕ್ಕೆ ಮಾತ್ರ ಸೀಮಿತವಾಗದೆ ಪ್ರತಿ ದಿನವೂ ಪ್ರತಿ ಕ್ಷಣವೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎನ್ನುವ ಹಾಗೆ ಕನ್ನಡವನ್ನು ಉಳಿಸಿ ಬೆಳೆಸಬೇಕು ಎಂದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಪಿ ಓಪಯ್ಯ ದಾಸ್, ಪಾಲಮ್ಮ, ವಿನುತಾ, ಸುನೀತಾ, ಮುದಿಯಪ್ಪ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಓ ಶ್ರೀನಿವಾಸ್, ಶಿಕ್ಷಕ ಸದಾಶಿವಯ್ಯ, ಸಿಬ್ಬಂದಿಗಳಾದ ದ್ವಿತೀಯ ದರ್ಜೆ ಸಹಾಯಕ ಟಿ ತಿಪ್ಪೇಸ್ವಾಮಿ, ಹೆಲ್ತ್ ಇನ್ಸ್ಪೆಕ್ಟರ್ ತಿಪ್ಪೇಶ್ ಸೇರಿದಂತೆ ಪೌರ ಕಾರ್ಮಿಕರು ಉಪಸ್ಥಿತರಿದ್ದರು. ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ಬಾವುಟ ಬಂದಲ್ವ?
ನೀವು ಹಾಕಿದ್ರಾಯ್ತು, ಅದನ್ನು ಹಾಕಲ್ಲಲ್ಲ ನೀವು ಸುಮ್ಮನೆ.
ನೀವು ಹಾಕಿದ್ರೆ ನಿಮ್ದು ಆಯ್ತು.
ಕೊಟ್ಟೆ ಅಭ್ಯಾಸ ಇಲ್ಲ ಅಂತ ಇಸ್ಕೊಂಡ್ ಅಭ್ಯಾಸ ಅಂತ. ಈ ನವೆಂಬರ್ 1ರಂದು ಕನ್ನಡ ರಾಜ್ಯೋತ್ಸವದ ಎಲ್ಲರಿಗೂ ಇಲ್ಲಿ ಬಂದಿರುವಂಥ ಮತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷ ಧನುರ್ಣನವರೇ, ಮಾಜಿ ಉಪಾಧ್ಯಕ್ಷರಾದ ಸರ್ವಮಂಗಳ ಸರ್ ಮತ್ತು ಚೀಫ್ ಆಫೀಸರ್ ಆದ ಶ್ರೀನಿವಾಸ್ ಸರ್ ಅವರೇ, ಮತ್ತು ಸಿಬ್ಬಂದಿ ವರ್ಗದವರೇ, ಎಲ್ಲ ಗೌರವಾನ್ವಿತ ಸದಸ್ಯರೇ, ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ, ಕನ್ನಡ ನವೆಂಬರ್ 1ರಂದು ಕನ್ನಡ ಮಾತನಾಡುವ ಎಲ್ಲ ಪ್ರದೇಶಗಳು ಒಗ್ಗೂಡಿದವು. ಕನ್ನಡ ಮತ್ತು ಮೈಸೂರು ರಾಜ್ಯವು ಇದು 1956ರಂದು ಉದಯವಾಯಿತು. ಕರ್ನಾಟಕ ರಾಜ್ಯ ಎಂದು 1973ರಲ್ಲಿ ನಾಮಕರಣವಾಯಿತು. ಕನ್ನಡ ಭಾಷೆ ಮತ್ತು ಸಂಸ್ಕೃತಿ ಮತ್ತು ಇತಿಹಾಸವನ್ನು ಸ್ಮರಿಸುವ ದಿನವಾಗಿದೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತ ಹೇಳಿ ಎಲ್ಲರಿಗೂ ಧನ್ಯವಾದಗಳು.
ವಹಿಸಿರ್ತಕ್ಕಂಥ ಇವತ್ತು ಕನ್ನಡ ಈ ನವೆಂಬರ್ 1ರಿಂದ ಕನ್ನಡವನ್ನು ನಾವು ಎಲ್ಲಿದ್ದರೂ ಕನ್ನಡ ಕಲಿಬೇಕು. ಯಾಕಂದರೆ ಇವತ್ತು ನಮ್ಮ ಭಾಷೆ ಏನಪ್ಪ ಅಂದರೆ ಕನ್ನಡ. ಕನ್ನಡ ಇಲ್ಲದಿದ್ರೆ ಪ್ರಪಂಚದಾಗ ಎಲ್ಲೂ, ನಮ್ಮ ಪ್ರಪಂಚದಾಗ ಎಲ್ಲಿದ್ದರೂ ಕನ್ನಡ ಒಂದು ಮಾತಾಡೋದು ಕಲ್ತ್ಕೋಬೇಕು. ಇಲ್ಲ ಅಂದರೆ ನಾವು ಈ ನಾಡಿನಲ್ಲಿ ಹುಟ್ಟಿದ್ದು ವೇಸ್ಟ್ ಆಗ್ತೈತೆ. ಅದಕ್ಕೋಸ್ಕರ ಎಲ್ಲ ಈಗ ಈ ಸ್ಕೂಲ್ಗಳಲ್ಲಿ, ಆಮೇಲೆ ನಮ್ಮ ಇದು ಎಲ್ಲ ಆಫೀಸ್ಗಳಲ್ಲಿ ಎಲ್ಲ ಕನ್ನಡನೇ ಮಾತಾಡಬೇಕು. ನಮ್ಮ ಈ 1956ರಲ್ಲಿ ನಮಗೆ ಒಂದು ಇದು ಬಂತು, ಅದರಿಂದ ನಾವೆಲ್ಲ ಕನ್ನಡ ಮಾತಾಡಬೇಕು. ಇಲ್ಲಿ ಸೇರ್ತಕ್ಕಂಥ ಪತ್ರಿಕಾ ಮಾಧ್ಯಮದವರು ಹಾಗೂ ಇಷ್ಟು ಹೇಳಿ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿ ಸೇರಿ ಕರ್ನಾಟಕ ರಾಜ್ಯೋತ್ಸವದ ಬಗ್ಗೆ ಸೇರಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷರು ಹಾಗೂ ಸಹ ಕೌನ್ಸಿಲರ್ಗಳಿಗೂ ಹಾಗೂ ಪಟ್ಟಣ ಪಂಚಾಯತಿ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಮಾಧ್ಯಮದವರಿಗೂ ಎಲ್ಲರಲ್ಲಿಯೂ ಸ್ವಾಗತವನ್ನು ಬಯಸುತ್ತಾ, ಇಂದು ನಾಡಹಬ್ಬ, ನಮ್ಮ ಕರ್ನಾಟಕ ರಾಜ್ಯೋತ್ಸವದ ದಿನ. 1956 ನವೆಂಬರ್ 1ರಂದು ನಮ್ಮ ರಾಜ್ಯ ಕರ್ನಾಟಕ ಅಂತ ನಾಮಕರಣವಾಯಿತು. ಅಂದಿನಿಂದ ನಮ್ಮ ರಾಜ್ಯ ಪ್ರಪಂಚದಲ್ಲೇ ಅತಿ ಹೆಸರುವಾಸಿಯಾದಂಥ ರಾಜ್ಯ, ಕಲೆ ಸಾಹಿತ್ಯಕ್ಕೆ ಹೆಸರಾಂತ ನಾಡು. ಹಾಗೆಯೇ ರನ್ನ, ಪಂಪ, ಪೊನ್ನ, ಷಡಕ್ಷರಿ, ಕುವೆಂಪು ಇಂಥ ಮೊದಲಾದ ಕವಿಗಳು ಹುಟ್ಟಿದಂಥ ನಾಡಿದು. ಅದರಂತೆಯೇ ಹಂಪೆಯ ಹಕ್ಕುಬುಕ್ಕರು, ವಿಜಯನಗರದ ಅರಸರು ಮುತ್ತು ರತ್ನಗಳನ್ನು ಸೇರಿನಲ್ಲಿ ಅಳೆಯುತ್ತಿದ್ದರಂತೆ ನಾವು ಕೇಳಿದ್ದೇವೆ. ಅಂಥ ನಾಡಿನಲ್ಲಿ ಹುಟ್ಟಿದಂಥ ನಾವೇ ಪುಣ್ಯವಂತರು ಅಂತ ಹೇಳ್ಬೋದು. ಹಾಗೆಯೇ ನಮ್ಮ ನಾಡು ಅಂದದ ನಾಡು, ಚಂದದ ನಾಡು, ಗಂಧದ ಬೀಡು ಅಂತ ಹೆಸರಾದ ನಾಡು. ಹಾಗೆ ನೂರಾರು ಪುಣ್ಯವಂತ ನದಿಗಳು ಹರಿದಂಥ ನಾಡು. ಅಂಥ ನಾಡ ಹಬ್ಬವನ್ನು ಕರ್ನಾಟಕದ ರಾಜ್ಯೋತ್ಸವ ಎಂದು ಆಚರಿಸಲಿಕ್ಕೆ ನಮಗೆ ಹೆಮ್ಮೆ ಆಗ್ತಿದೆ ಹಾಗೂ ಸಂತೋಷ ಆಗ್ತಿದೆ. ಹೇಳಿ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಇಲ್ಲಿರ್ತಕ್ಕಂಥ.
ಆವರಣದಲ್ಲಿ ಈ ದಿನ 70ನೇ ಕನ್ನಡ ರಾಜ್ಯೋತ್ಸವದ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಶ್ರೀನಿವಾಸ್ ಅವರೇ ಮತ್ತು ಇದೇ ತಾನೇ ತಮ್ಮನ್ನೆಲ್ಲರೂ ಉದ್ದೇಶಿಸಿ ಕವಿ ಒಬ್ಬ ಸಾಹಿತಿಗಿಂತ ಹೆಚ್ಚಿನ ಒಂದು ಒತ್ತು ಕೊಟ್ಟು ಮಾತಾಡಿರ್ತಕ್ಕಂಥ ನನ್ನ ನೆಚ್ಚಿನ ಸ್ನೇಹಿತರು ಮತ್ತು ನಿವೃತ್ತ KS ಅಧಿಕಾರಿಗಳಾದ ಶ್ರೀ ರಘುಮೂರ್ತಿ ಸಾಹೇಬ್ರೆ, ವೇದಿಕೆಯ ಮೇಲೆ ಉಪಸ್ಥಿತಕ್ಕಂಥ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರು ಮತ್ತು ಉಪನ್ಯಾಸಕರೇ ಮತ್ತು ಪದವಿ ಪೂರ್ವ ಕಾಲೇಜಿನ ಎಲ್ಲ ಉಪನ್ಯಾಸಕರವರೇ ಮತ್ತು ಪ್ರೌಢಶಾಲಾ ವಿಭಾಗದ ಮುಖ್ಯಸ್ಥರಾದ ರಮೇಶ್ನವರೇ ಮತ್ತು ಎಲ್ಲ ಶಿಕ್ಷಕರವರೇ ಮತ್ತು ಎಲ್ಲ ವಿದ್ಯಾರ್ಥಿಗಳೇ, ಪತ್ರಿಕಾ ಮಾಧ್ಯಮದವರೇ ಮತ್ತು ಇಷ್ಟೊತ್ತು ಸಮೇತ ಸಾಕಷ್ಟು ರಸದೌತಣನ ವಿದ್ಯಾರ್ಥಿಗಳು ತಮಗೆಲ್ಲ ಹಂಚಿಕೊಟ್ರು. ಪ್ರಪ್ರಥಮವಾಗಿ ನಮ್ಮ ಆಂಗ್ಲ ಮಾಧ್ಯಮ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಹಳ ಸೊಗಸಾಗಿ ಒಂದು ಕಾರ್ಯಕ್ರಮವನ್ನು ಮಾಡಿದರು. ನಿರರ್ಗಳವಾಗಿ ಯಾವುದೇ ಒಂದು ಚೀಟಿ, ಸಣ್ಣ ಚೀಟಿ ಇಟ್ಕೊಳ್ದಲೇ ಭಾಷಣ ಮಾಡಿರ್ತಕ್ಕಂಥದ್ದಕ್ಕೆ ನನಗೆ ಭಾಳ ಸಂತೋಷ ಆಯಿತು. ಅವರಿಗೆ ತಯಾರು ಮಾಡಿರ್ತಕ್ಕಂಥ ಮುಖ್ಯ ಶಿಕ್ಷಕಿಯರ ತಿಪ್ಪಮ್ಮನವ್ರಿಗೂ ಮತ್ತು ಅವರೆಲ್ಲ ಸಹ ಶಿಕ್ಷಕರು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ಅಂದರೆ ಅವರಲ್ಲಿ ಎಷ್ಟು ಪ್ರತಿಭೆ ಇತ್ತು ಅಂತಂದರೆ ಭಾಳ ಸೊಗಸಾಗಿ ಒಂದು ಕಾರ್ಯಕ್ರಮವನ್ನು ಮಾಡಿದಾಗ ನಮ್ಗೆ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಅದೇ ಥರವಾಗಿ ಈಗ ಕನ್ನಡ ರಾಜ್ಯೋತ್ಸವದ ಬಗ್ಗೆ ಹೇಳ್ಬೇಕಂದ್ರೆ ಅದೇ ರಿಪೀಟ್ ರಿಪೀಟ್ ಮಾಡಬೇಕಾಗತ್ತೆ. 1956ರಲ್ಲಿ ವಿಶಾಲ ಮೈಸೂರು ರಾಜ್ಯ ಉದಯ ಆಯಿತು. ಹಿಂದೆ ಏನಾಯಿತು, ನಮ್ಮ ಸ್ವಾತಂತ್ರ್ಯಕ್ಕೋಸ್ಕರವಾಗಿ ಎಷ್ಟು ಜನ ಹೋರಾಡಿದ್ರು ಸಹ ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಾಜ್ಯದ ಉದಯಕ್ಕೆ, ಮೈಸೂರು ರಾಜ್ಯದ ಉದಯಕ್ಕೆ ಅಷ್ಟೇ ಜನ, ಸಾಕಷ್ಟು ಜನ ಅದಕ್ಕೆ ಶ್ರಮಪಟ್ಟು ಹೋರಾಟ ಮಾಡಿದ ಫಲವಾಗಿ 1956 ನವೆಂಬರ್ 1ರಲ್ಲಿ ವಿಶಾಲ ಮೈಸೂರು ರಾಜ್ಯ ಉದಯ ಆಯಿತು. ತದನಂತರ 1973 ನವೆಂಬರ್ 1ರಲ್ಲಿ ಸನ್ಮಾನ್ಯ ದಿವಂಗತ ಡಿ ದೇವರಾಜ ಅರಸರು ಮುಖ್ಯಮಂತ್ರಿ ಆಗಿದ್ದಾಗ ಮರುನಾಮಕರಣ ಮಾಡಿ ಕರ್ನಾಟಕ ಅಂತ ನಾಮಕರಣ ಮಾಡಿರ್ತಕ್ಕಂಥ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಅದೇ ರೀತಿಯಾಗಿ 1905ರಲ್ಲಿ ಕನ್ನಡ ಚಳವಳಿಯ ಎಂ ರಾಮಸ್ವಾಮಿಯನ್ನವರು ಈ ಕನ್ನಡ ಧ್ವಜವನ್ನು ಒಂದು ಅವರು ರಚನೆ ಮಾಡಿದರು. ಅದು ಹಳದಿ ಮತ್ತು ಕೆಂಪು ಬಣ್ಣದ ಒಂದು ಸಂಕೇತವಾಗಿತ್ತು. ಹಳದಿ ಏನು ತೋರಿಸುತ್ತೆ ಅಂದರೆ ಶಾಂತಿ ಮತ್ತು ಸೌಹಾರ್ದತೆಯ ಸಂಕೇತವಾಗಿರ್ತದೆ. ಕೆಂಪು ನಾವು ಕ್ರಾಂತಿಗೂ ಸವಿ ಮತ್ತು ಶಾಂತಿಗೂ ಸವಿ ಅನ್ನೋ ಒಂದು ಸಂದೇಶವನ್ನು ಸಾರ್ತಕ್ಕಂಥ ಬಾವುಟ, ಬಹಳ ಸುಂದರವಾದಂಥ ಬಾವುಟ ಅದರಲ್ಲಿತ್ತು. ತದನಂತರ ಅದರಲ್ಲಿ ಸಾಕಷ್ಟು ಗೆರೆಗಳು ಇದ್ದದ್ದು ಮುಂಚೆ ಇತ್ತು. ಅದನ್ನು ನೀವು ವಿನ್ಯಾಸಗೊಳಿಸೋದು ಭಾಳ ಕಷ್ಟ ಅಂತಂದ ಗೆರೆಗಳು ತೆಗೆಸ್ಬಿಟ್ಟು ಕೇವಲ ಎರಡು ಬಣ್ಣಗಳ ಒಂದು ಬಾವುಟವನ್ನು ನಾವು ಈ ದಿನ ನೋಡ್ತಾ ಇದ್ದೀವಿ. ಈ ದಿನ ಒಂದು ಸುಮಾರು ಕರ್ನಾಟಕದ ಅವತ್ತಿನ ಪ್ರಾರಂಭದಲ್ಲಿ ಏನು 56ರಲ್ಲಿ ಕರ್ನಾಟಕ ಉದಯ ಕೇವಲ 19 ಜಿಲ್ಲೆಗಳು ಅವತ್ತು ಉದಯ ಆಯಿತು. ಆದಾಗ ಅವತ್ತಿನ ಪ್ರಥಮ ಮುಖ್ಯಮಂತ್ರಿಯಾಗಿ KC ರೆಡ್ಡಿಯವರು ಪ್ರಥಮ ಮುಖ್ಯಮಂತ್ರಿಯಾದರು. ರಾಜ್ಯಪಾಲರಾಗಿ ಅಂದಿನ ಮೈಸೂರು ರಾಜ್ಯರಾಗಿರ್ತಕ್ಕಂಥ ಮೈಸೂರು ರಾಜ್ಯದ ಪ್ರಥಮ ರಾಜ್ಯಪಾಲರಾಗಿ ಅಧಿಕಾರ ವಹಿಸಿಕೊಂಡ್ರು. ತದನಂತರ ಏನಾಯಿತು, ಕರ್ನಾಟಕ ಸಾಕಷ್ಟು ಬೆಳವಣಿಗೆಯನ್ನು ಕಾಣ್ತು. ಸಾಕಷ್ಟು ಕವಿಗಳು, ಇದು ಹೆಂಗಿದೆ ಕರ್ನಾಟಕ ಅಂತಂದರೆ ಕವಿಗಳ ಬೀಡು, ಸಾಧು ಸಂತರ ನಾಡು, ಆಮೇಲೆ ಅನೇಕ ವೈಭವ ಇರ್ತಕ್ಕಂಥ ಖನಿಜ ಸಂಪತ್ತುಗಳನ್ನು ಹೊಂದಿರತಕ್ಕಂಥ ನಾಡು, ಕಾಡುಗಳು ಬೆಳೆದಿರ್ತಕ್ಕಂಥ ನಾಡು. ಈ ಕರ್ನಾಟಕದಲ್ಲಿ ಬಂದಿರತಕ್ಕಂಥದ್ದು ಅಂತಂದರೆ ನಮ್ಮ ತಹಸೀಲ್ದಾರ್ ಸಾಹೇಬ್ರು ಹೇಳಿದ್ದಂತೆ ನಮ್ಮ ಪ್ರಧಾನಮಂತ್ರಿಯವರು ಬಂದಾಗ, ಈ ಕರ್ನಾಟಕ ಬಂದಾಗ ನನಗೇನೋ ಒಂಥರ ಖುಷಿಯಾಗುತ್ತೆ. ಇಲ್ಲಿನ ಭಾಷೆ, ಜನ, ಇಲ್ಲಿನ ಒಂದು ಪರಿಸರ ನೋಡಿದಾಗ ನನಗೆ ಭಾಳ ಸಂತೋಷ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಅವರು ಸಾಕಷ್ಟು ಮಾತಾಡಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಅದೇ ಥರವಾಗಿ ಈಗ ಕರ್ನಾಟಕ ಬೆಳಕಂತ ಬಂತು. ಈ ಒಂದು ಕರ್ನಾಟಕದ ಕೊಡುಗೆಗೆ ಸಾಕಷ್ಟು ಜನ ಕಾರಣೀಭೂತರಾಗಿದ್ದಾರೆ. ಅವರು ರನ್ನ, ಪಂಪ, ಜನ್ನ ಈ ಥರ ಹೇಳಿದರು. ಅದರಂತ ಪ್ರಥಮವಾಗಿ ಕುವೆಂಪು, ದ ರಾ ಬೇಂದ್ರೆ, ಸಾಕಷ್ಟು ಕವಿಗಳು ಇದಕ್ಕೆ ಕಾರಣೀಭೂತರು. ಇವತ್ತು ಏನಾಗಿದೆ ಅಂತಂದರೆ ಕರ್ನಾಟಕ ಕನ್ನಡ ಭಾಷೆ ಅಳಿವಿನ ಅಂಚಿಗೆ ಹೋಗ್ತಾ ಇದೆ. ಕಾರಣ ಇಷ್ಟೇ ಅಂತಂದರೆ ನಮ್ಮಲ್ಲಿರ್ತಕ್ಕಂಥ ನಿರಾಸಕ್ತಿ, ಕನ್ನಡಿಗರಿರ್ತಕ್ಕಂಥ ನಿರಾಸಕ್ತಿ, ನಮ್ಮ ನಾಳತಕ್ಕಂಥ ರಾಜ್ಯಗಳ, ನಮ್ಮ ನಾಳತಕ್ಕಂಥ ಸರ್ಕಾರಗಳ ಒಂದು ಕೆಟ್ಟ ಸಂಪ್ರದಾಯವಾಗಿ ಇವತ್ತು ಕನ್ನಡ ಭಾಷೆ ಅಳಿವಿನ ಅಂಚಿನಲ್ಲಿದೆ. ತಾವೆಲ್ಲ ಇವತ್ತು ನೋಡಿರ್ಬೋದು, ಬೆಳಗಾವಿಗೆ ಹೋತು ಅಂತಂದರೆ ಅಲ್ಲಿ ಮರಾಠಿಗರ ಹಾವಳಿ, ಕುಟ್ಲೆ ಆಯ್ತು ಮರ ಕನ್ನಡ ಅಂತಾರೆ, ಎಲ್ಲೈತಿ ನಿನ್ ಕನ್ನಡ ಅಂತಾರೆ. ಈ ಕಡೆ ಕೇರಳಕ್ಕೆ ಹೋದರೆ ಕಾಸರಗೋಡು ನಮ್ಮದು ಅಂತಾರೆ, ಕೇರಳದವರು ಒದ್ದಾಡ್ತಾರೆ. ಈ ಕಡೆ ಆಂಧ್ರದಲ್ಲಿ ಬಾರ್ಡ್ರಿಗೆ ಹೋದರೆ, ಪಾವಗಡ ಬಳ್ಳಾರಿಗೆ ಹೋದರೆ ಎಕ್ಕಡುಂಡದಯ್ಯ ಈ ಕನ್ನಡ ಅಂತಾರೆ. ಅಂದರೆ ಇಷ್ಟು ಇವತ್ತು ನಮ್ಮ ಇದು ತಮಿಳುನಾಡು ಬಾರ್ಡ್ರಿಗೆ ಹೋದರೆ ತಮಿಳರು ಹೇಳ್ತಾರೆ ಕನ್ನಡ ಎಲ್ಲಿದೆ ನಿಂದು ಅಂತ. ಅಂದರೆ ಇಷ್ಟು ಕನ್ನಡ ಅಳಿವಿನಂಚಿಗೆ ಬಂದಿದೆ. ಸುಮಾರು 2000 ಇತಿಹಾಸ ಹೊಂದಿರ್ತಕ್ಕಂಥ ಈ ಒಂದು ಕನ್ನಡ ಇವತ್ತು ಕೇವಲ 450-500 ವರ್ಷದಿಂದ ಬಂದಿರತಕ್ಕಂಥ ಆಂಗ್ಲ ಮಾಧ್ಯಮಕ್ಕೆ ಪೈಪೋಟಿ ಕೊಡೋಕ್ಕಾಗದಲ್ಲೇ ಇವತ್ತು ನಾವೆಲ್ಲರೂ ಸಮೇತ ಕನ್ನಡಿಗರು ತಲೆ ತಗ್ಸ್ತಕ್ಕಂಥ ಒಂದು ಸಂಪ್ರದಾಯ ಇವತ್ತು ಬೆಳೆದಿರ್ತಕ್ಕಂಥದ್ದು ಬಹಳ ವಿಷಾದನೀಯ ಸಂಗತಿ. ನಾವೊಂದು ಇದನ್ನು ಸಂಕಲ್ಪ ಮಾಡಬೇಕು. ನಾವೆಲ್ಲರೂ ಎಷ್ಟೇ ಆಗಲಿ ಸಮೇತ ನಾವು ಅನ್ಯ ಭಾಷೆ ಕಲಿಬಾರ್ದು ಅಂತ ಹೇಳ್ತಲ್ಲ, ಅನ್ಯ ಭಾಷೆ ದ್ವೇಷಿಗಳು ನಾವಲ್ಲ. ಅನ್ಯ ಭಾಷೆ ಬೇಕು, ನಮ್ಮ ವ್ಯಾಪಾರ ವ್ಯವಹಾರಕ್ಕೆ, ನಮ್ಮ ಮುಂದಿನ ವಿದ್ಯಾಭ್ಯಾಸಕ್ಕೆ ಅನ್ಯ ಭಾಷೆ ಬೇಕು. ಆದ್ರೂ ಅನ್ಯ ಭಾಷೆ ಬಿಟ್ಟರು ನಮ್ಮ ತಾಯಿ ಭಾಷೆ ಆಗಿರ್ತಕ್ಕಂಥ ಕನ್ನಡ ಭಾಷೆಗೆ ನಾವು ಪ್ರಥಮ ಒಂದು ಆದ್ಯತೆ ಕೊಟ್ಟರೆ ಮಾತ್ರ ನಾವು ಕನ್ನಡ ಭಾಷೆಯನ್ನು ಉಳಿಸಿ ಬಳಸೋದಕ್ಕೆ ಅನುಕೂಲ ಆಗುತ್ತೆ ಅಂತ ಸಂದರ್ಭದಲ್ಲಿ ಹೇಳ್ತಾ, ಅದೇ ಥರವಾಗಿ ಹಿಂದೆ ಈ ಒಂದು ನಮ್ಮ ಸರ್ಕಾರಗಳು ಏನಾಗಿದೆ ಅಂತಂದರೆ ಇವತ್ತು ಕೇವಲ ನವೆಂಬರ್ ತಿಂಗಳು ಕನ್ನಡಿಗರು ಮಾತ್ರ ನಾವಾಗಿದ್ದೀವಿ. ಈ ಒಂದು ತಿಂಗಳಲ್ಲಿ ಮಾತ್ರ ಕನ್ನಡ ಪೂರ್ತಿ ಏನು ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಮಂತ್ರಿಗಳು, ಯಾವುದೇ ಎಲ್ಲ ಅಧಿಕಾರಿ ವರ್ಗದವರು ಇರ್ಬೋದು, ರಾಜಕಾರಣಿಗಳಿರ್ಬೋದು, ಕನ್ನಡನ ವೈಭವೀಕರಿಸ್ತಾರೆ. ನವೆಂಬರ್ ಮುಗೀತು, ಡಿಸೆಂಬರ್ಗೆ ಇವತ್ತು ಒಂದು ತಿರ್ಗಿ ಕನ್ನಡದ ಬಗ್ಗೆ ಮರ್ತು ಬಿಡ್ತಾರೆ. ಇವತ್ತು ಏನಾಗಿದೆ ಅಂತಂದರೆ ಆಡಳಿತ ಭಾಷೆ ಕನ್ನಡದಲ್ಲಿ ಆಗಬೇಕು. ಪ್ರತಿಯೊಂದು ಯಾವುದೇ ಒಂದು ಸರ್ಕಾರಿ ಆದೇಶಗಳು ಬಂದರೂ ಕನ್ನಡದಲ್ಲಿ ಆದೇಶ ಬಂದರೆ ಮಾತ್ರ ನಿಜವಾಗಲೂ ಅದು ಕನ್ನಡಕ್ಕೊಂದು ಅರ್ಥ ಆಗುತ್ತೆ. ಇದನ್ನು ಆಳುವ ಸರ್ಕಾರಗಳಿಂದ ಮನಗಂಡುಬಿಟ್ಟು ಇವತ್ತು ಈ ಅಳಿವಿನ ಅಂಚಿನಲ್ಲಿರ್ತಕ್ಕಂಥ ಕನ್ನಡ ಅಂಬೆಯನ್ನು ರಕ್ಷಣೆ ಮಾಡಬೇಕು, ಕನ್ನಡ ಭಾಷೆಯನ್ನು ರಕ್ಷಣೆ ಮಾಡಬೇಕು ಅಂತಂದರೆ ಆಳುವ ಸರ್ಕಾರಗಳ ಒಂದು ಇಚ್ಛಾಶಕ್ತಿ ಕೊರತೆಯಿಂದಾಗಿ ಈ ಒಂದು ಸಮಸ್ಯೆ ಆಗ್ತಾ ಇದೆ. ಅದರಿಂದ ಇದನ್ನೆಲ್ಲ ಮನಗಂಡಂಥವ್ರು ಈಗ ಒಂದು ಕನ್ನಡ ಭಾಷೆ ಎಷ್ಟು ಶ್ರೀಮಂತವಾಗಿದೆ ಅಂದರೆ, ಹಿಂದಿ ಬಿಟ್ಟರೆ ಕನ್ನಡಕ್ಕೆ 8 ಜ್ಞಾನಪೀಠ ಪ್ರಶಸ್ತಿಗಳು ದೊರೆತಕ್ಕಂಥ ಒಂದು ಯಾವ್ದಾದ್ರು ಭಾಷೆ ಇದ್ದರೆ ಅದು ಕನ್ನಡ ಭಾಷೆ ಅಂತಂದು ಹೇಳೋದಕ್ಕೆ ಭಾಳ ಸಂತೋಷ ಆಗ್ತಾಯಿದೆ. ಅದೇ ಥರವಾಗಿ ಈ ಕನ್ನಡ ಹೆಂಗಿದೆ ಅಂತಂದರೆ ಸುಲಿದ ಬಾಳೆಹಣ್ಣಿನ ಥರ ಕನ್ನಡ ಭಾಷೆ ಇದೆ. ಯಾರೇ ಎಷ್ಟೇ ಬಂದ್ರೂ ನಮ್ಮ ಕನ್ನಡ ಭಾಷೆಯನ್ನು ಭಾಳ ಈಸಿಯಾಗಿ ಕಲ್ತ್ಕೊಂಡ್ಬಿಡ್ತಾರೆ. ಅದೇ ತಮಿಳಾಗಲಿ ಮಲಯಾಳಿ ಆಗಲಿ ಕಲಿಬೇಕಾದ್ರೆ ಕಷ್ಟ ಆಗುತ್ತೆ. ಕನ್ನಡ ನಮ್ಮ ಜೊತೆಗಿದ್ರೆ ಒಂದು ವಾರ ಇದ್ಬಿಟ್ರೆ ಕನ್ನಡ ಭಾಷೆ ಮಾತಾಡ್ತಕ್ಕಂಥದ್ದನ್ನ ನಾವು ಭಾಳ ಚೆನ್ನಾಗಿ ಕಲಿತಾ ಇದ್ದೀವಿ. ನಮ್ಮ ತಹಸೀಲ್ದಾರ್ ಸಾಕಷ್ಟು ಭಾಷಣ ಮಾಡಿದರು. ಯಾವ ಸಾಹಿತಿಗೂ ಸಮೇತ ಕಮ್ಮಿ ಇಲ್ಲದಂತೆ ಹಳೆಗನ್ನಡದಲ್ಲಿ ಸಾಕಷ್ಟು ಪದ್ಯ ಗದ್ಯಗಳನ್ನು ಹೇಳಿಬಿಟ್ಟು ಭಾಳ ನಾನು ಇಷ್ಟು ವಿವರವಾಗಿ ಕನ್ನಡದ ಬಗ್ಗೆ ಮಾತಾಡ್ತಕ್ಕಂಥದ್ದು ನೋಡಿರೋದು ಇದೇ ಫಸ್ಟ್. ರಾಜಕೀಯ ಭಾಷಣ ಅವ್ರದ್ದು ಕೇಳಿದ್ದೆ, ಆದರೆ ಕನ್ನಡದ ಬಗ್ಗೆ ಇವತ್ತು ಮಾತಾಡಿ ಅವರು ಸಾಕಷ್ಟು ಕೆಲವು ಪದ್ಯಗಳ ರೂಪದಲ್ಲಿ ಹಳೆಗನ್ನಡದ ರೂಪದಲ್ಲಿ ಇವತ್ತು ಭಾಳ ವ್ಯವಸ್ಥೆ ಒಂದು ಒಳ ಸಂತೋಷದಾಯಕವಾಗಿ ಒಂದು ಎಲ್ಲರಿಗೂ ಮನಮುಟ್ಟುವ ರೀತಿಯಲ್ಲಿ ನಮ್ಮ ಕನ್ನಡದ ಬಗ್ಗೆ ಮಾತಾಡೋದಕ್ಕೆ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ನಮ್ಮ ವಿದ್ಯಾಸಂಸ್ಥೆ ಆವರಣದಲ್ಲಿ ಪ್ರತಿ ವರ್ಷ ಮುಂದಿನ ವರ್ಷದಲ್ಲಿ ಸಮೇತ ನಾವು ನಮ್ಮ ಹೆಡ್ ಮಾಸ್ಟರ್ ಕೆಲವು ಮಾತಾಡಿದ್ವಿ. ಏನು ಅಂತಂದರೆ, ಈ ರಾಜ್ಯೋತ್ಸವದ ಮಕ್ಕಳ ಸಂಖ್ಯೆ ಭಾಳ ಕಮ್ಮಿ ನೋಡಿ. ನಮ್ದು ಎಷ್ಟಿದೆ ಟೋಟಲ್ ಅಂದರೆ 1,000 ಜನಸಂಖ್ಯೆ ಇದೆ ನಮ್ಮದು. ಪ್ರೈಮರಿಯಿಂದ ಡಿಗ್ರಿವರೆಗೂ 1,000 ವಿದ್ಯಾರ್ಥಿಗಳಿದ್ದಾರೆ. ಇಲ್ಲಿರ್ತಕ್ಕಂಥದ್ದು ಕೇವಲ ಒಂದು 200 ಜನ ವಿದ್ಯಾರ್ಥಿಗಳು, ಇನ್ನು 800 ಜನ ವಿದ್ಯಾರ್ಥಿಗಳು ಅಬ್ಸೆಂಟ್ ಆಗಿದ್ದಾರೆ. ಅದರ ನಾವೀಗ ಅವ್ರು ಮಾತಾಡಿದ್ವಿ. ಇದನ್ನು ಕೇವಲ ಇವಾಗ ಪ್ರತಿ ವರ್ಷ ನವೆಂಬರ್ 1 ಒಂದು ಸಾಂಪ್ರದಾಯಿಕವಾಗಿ ನಾವು ಮಾಡಿಬಿಟ್ಟು ಮಧ್ಯದಲ್ಲಿ ಯಾವತ್ತು ಸ್ಕೂಲ್ ಇರ್ತಾ ಅವತ್ತು ವಿಶೇಷವಾಗಿ ಒಂದು 2-2.5 ತಾಸು ಆ ಕಾರ್ಯಕ್ರಮ ಮಾಡಬೇಕು ಅಂತಂದು ಮುಂದಿನ ದಿನಗಳಲ್ಲಿ ನಮ್ಮ ತಹಸೀಲ್ದಾರರು ಸಲಹೆ ಕೊಟ್ಟರು, ನಮ್ಮ ಹೆಡ್ ಮಾಸ್ಟರ್, ನಮ್ಮೆಲ್ಲ ನಮ್ಮ ಶಿಕ್ಷಕರು ಅದಕ್ಕೆ ಒಪ್ಕೊಂಡ್ರು. ಮುಂದಿನ ಸರಿ ಅದು ವಿಶೇಷವಾದ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಖಂಡಿತ ಆಯೋಜನೆ ಮಾಡಿಬಿಟ್ಟು ಇದನ್ನು ಈ ಕನ್ನಡದ ಕಂಪು ನಮ್ಮ ವಿದ್ಯಾಸಂಸ್ಥೆ ಆವರಣದಲ್ಲಿ ಸಮೃದ್ಧಿಯಾಗಿ ಬೆಳೆಯೋದಕ್ಕೆ, ಒಂದು ಪ್ರಸಾರ ಆಗೋದಕ್ಕೆ ನಾವು ನೀವೆಲ್ಲರೂ ಸಹಕಾರ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಎರಡು ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಉಪಸ್ಥಿತರಿರುವಂತಹ ನಮ್ಮ ಆತ್ಮೀಯರು ಮತ್ತು ಈ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಗಳಾದ MOT ಸ್ವಾಮಿ ಅವರೇ ಮತ್ತು ಈ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದಂತಹ ಶ್ರೀನಿವಾಸರವರೇ ಮತ್ತು ರಾಜೇಂದ್ರರವರೇ, ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ನನ್ನ ಗೌರವಾನ್ವಿತ ಮುಖ್ಯ ಅತಿಥಿಗಳೇ ಮತ್ತು ಈ ವಿದ್ಯಾಸಂಸ್ಥೆಯ ವಿವಿಧ ಶಾಲಾ, ಕಾಲೇಜು ಮತ್ತು ಪ್ರಾಥಮಿಕ ಶಾಲಾ, ಮಾಧ್ಯಮ ಶಾಲೆಯ ಎಲ್ಲ ನನ್ನ ಗೌರವಾನ್ವಿತ ಶಿಕ್ಷಕ ವೃಂದದವರೇ, ಇಲ್ಲಿ ಆಗಮಿಸಿರುವಂತಹ ಎಲ್ಲ ನನ್ನ ಪುಟಾಣಿ ಮಕ್ಕಳೇ ಮತ್ತು ಮಾಧ್ಯಮ ಮಿತ್ರರೇ, ಈಗಾಗಲೇ ಕನ್ನಡ ಭಾಷೆ ಬಗ್ಗೆ, ಕನ್ನಡ ರಾಜ್ಯೋತ್ಸವದ ಬಗ್ಗೆ ಹಲವಾರು ಮಾತಾಡಿದ್ದಾರೆ. ನಮಗೆ ನಿಮಗೆಲ್ಲ ಗೊತ್ತಿರೋ ಪ್ರಕಾರ ಏನು 1902ರಿಂದಲೂ ಕೂಡ ಈ ಒಂದು ಕನ್ನಡ ಭಾಷೆ ಮತ್ತು ಕನ್ನಡ ಪ್ರಬುದ್ಧತೆ ಬಗ್ಗೆ, ಕನ್ನಡ ಉಳಿಸೋ ಬಗ್ಗೆ ಅವತ್ತಿಂದಲೂ ಕೂಡ ಹುಯಿಲ್ಗೋಳ್ ನಾರಾಯಣರಾಯದಿಂದ ಹಿಡಿದು ಇದು ಬೆಳೆದು ಬಂದಂಥ ದಾರಿ. ತದನಂತರ ಏನು ಸ್ವಾತಂತ್ರ್ಯ ಪರಿಕರಣಕ್ಕಿಂತ ಪೂರ್ವದಲ್ಲೇ ಇದರ ಕನ್ನಡ ಉಳಿಸೋ ಬಗ್ಗೆ ಒಂದು ವ್ಯಾಪಕವಾದ ಒಂದು ಆಂದೋಲನ ಆಗಿತ್ತು. ತದನಂತರ 1956ರಲ್ಲಿ ಏನು 49ರಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ 1956ರಲ್ಲೇ ಇದು ಕನ್ನಡ ರಾಜ್ಯೋತ್ಸವ ಅಂತಂತೇಳಿ ವಿಶಾಲ ಮೈಸೂರು ಆಯಿತು. ತದನಂತರ 1973ರಲ್ಲಿ ಹೇಳ್ದಂಗೆ ಏನು ದೇವರಾಜ ಅರಸರು ಇದ್ದಂಥ ಟೈಮಲ್ಲಿ ಇದು ಕನ್ನಡ ರಾಜ್ಯೋತ್ಸವವನ್ನು ಕರ್ನಾಟಕ ಅಂತ ನಾಮಕರಣ ಮಾಡಿ ಅವತ್ತಿಂದ ವಿದ್ಯುಕ್ತವಾಗಿ ಚಾಲನೆಗೆ ಬಂತು. ಆದರೆ ಈ ಒಂದು ಕನ್ನಡದ ಉಳಿವಿಗೆ ನಾವು ಕಾರಣಕರ್ತರಾದಂಥ ನಮ್ಮ ರಾಜ್ಯದ ವಿವಿಧ ಹಂತದ ಎಲ್ಲರನ್ನೂ ಕೂಡ ನಾವು ಇವತ್ತು ನಮನ ಸಲ್ಲಿಸಬೇಕಾಗುತ್ತೆ ಅವರಿಗೆ. ಏನಂದ್ರೆ ರಾಷ್ಟ್ರಕೂಟರಿಂದ ಹಿಡಿದು, ಹೊಯ್ಸಳರಿಂದ ಹಿಡಿದು, ಚಾಲುಕ್ಯರಿಂದ ಹಿಡಿದು, ಕದಂಬರಿಂದ ಹಿಡಿದು, ತದನಂತರ ಬಂದಂಥ ನಮ್ಮ ಪಂಪ ಇರ್ಬೋದು, ರನ್ನ ಇರ್ಬೋದು, ಜನ್ನ ಇರ್ಬೋದು, ರಾಘವಾಂಕ ಇರ್ಬೋದು, ತದನಂತರ ಬಂದಂಥ ಕುವೆಂಪು, ಮಾಸ್ತಿ, ವೆಂಕಟೇಶ ಅಯ್ಯಂಗಾರ್ ಇವರಿಂದ ಹಿಡಿದು, ಭೈರಪ್ಪನಿಂದ ಹಿಡಿದು, ಪುತಿನ ನರಸಿಂಹಾಚಾರ್ಯರಿಂದ ಹಿಡಿದು ಕನ್ನಡದ ಅಸ್ಮಿತೆಗೆ ತಮ್ಮ ಕೊಡುಗೆ ಕೊಟ್ಟಿರುವಂತ ಎಲ್ಲರನ್ನೂ ಕೂಡ ನಾವು ಇವತ್ತು ನೆನೆಸ್ಕೊಂಡು ಅವರಿಗೆ ಒಂದು ನಮ್ಮ ಅತ್ಯಮೂಲ್ಯವಾದ ಗೌರವವನ್ನ ಅವರಿಗೆ ಒಂದು ಚಪ್ಪಾಳೆ ಸಲ್ಲಿ ಅಂತ ನಾನು ಅಭಿಸರಿಸ್ತೇನೆ. ಏಕೆ ಅಂತ ಹೇಳಿದ್ರೆ, ನಮಗೆ ಮೊದಲು ನಾವು ಆಯ್ಕೆ ಮಾಡ್ಕೋಬೇಕು ಅಂತ ಹೇಳಿದ್ರೆ ಕನ್ನಡದ ಪರಂಪರೆ, ಇತಿಹಾಸ ಮತ್ತು ವೈಭವವನ್ನ ಈ ಒಂದು ಕನ್ನಡ ನಾಡಿಗೆ ಉಳಿಸಕ್ಕೆ ಅತ್ಯಮೂಲ್ಯವಾದ ಕೊಡುಗೆ ಕೊಟ್ಟಿರೋದಂತೂ ಪಂಪ. ಪಂಪ ಹೇಳ್ತಾರೆ, ಇನ್ನ 1000 ವರ್ಷ ಗತಿಸಿದ್ರು ಕೂಡ ಈ ಕನ್ನಡ ನಾಡಲ್ಲಿ ನಾನು ಒಂದು ತುಂಬಿಯಾಗಿ, ಒಂದು ಕೋಗಿಲೆಯಾಗಿ ಹುಡ್ತೀನಿ ಅಂತ ಹೇಳ್ತಾರೆ. ಅವ್ರ ಗದ್ಯದ ರೂಪದಲ್ಲಿ ಹೇಳ್ತಾರೆ. ಚಾಗದ ಭೋಗದ ಅಕ್ಕರೆಯ ಗೇಯದ ಗೊಟ್ಟಿಲಿಂಪಿ ನಂಪುಗಳಗಾದರ ಮಾದ ಮಾನಿಸರೇ ಮಾನಿಸರಂತವರಾಗಿಯೂ ಮೇನ್ ತೀರ್ದೊಪ್ಪದೆ ತೀರದೊಡಂ ಮರಿದುಂಬಿಯಾಗಿ ಮೇನ್ ಕೋಗಿಲೆಯಾಗಿ ಪುಟ್ಟುವುದು ನಂದನದೊಳ್ ಬನವಾಸಿ ದೇಶದೊಳು ಅಂತಂತ ಪಂಪ ಅವ್ರು ಹೇಳ್ತಾರೆ. ಎಷ್ಟು ಅದ್ಭುತವಾದಂತ ಅವರ ಅದಮ್ಯವಾದಂತ ಒಂದು ಕನ್ನಡದ ಬಗ್ಗೆ ಇದ್ದಂತ ಕಳಕಳಿ ನಾವು ನೀವೆಲ್ಲ ಮನಗಣಬೇಕಾಗುತ್ತೆ. ನಾವು ಪ್ರಾಥಮಿಕ ಶಾಲೆನಲ್ಲಿ, ಮಾಧ್ಯಮಿಕ ಶಾಲೆನಲ್ಲಿ ಓದಂತ ಸಂದರ್ಭದಲ್ಲಿ ಅವಾಗಿನ ಕಾಲದಲ್ಲಿ, ನಾನು ಹೇಳೋದು 1979, 80, 85ರ ಆಸ್ಪಾಸಿನಲ್ಲಿ ನಮಗೆ ಶಿಕ್ಷಕರುಗಳು ಅವಾಗ ಯಾವುದೇ ಡಿಗ್ರಿ ತಗೊಂಡಿರಲ್ಲ, ಯಾವುದೇ ಮಾಸ್ಟರ್ ಡಿಗ್ರಿ ತಗೊಂಡಿರಲ್ಲ, ಯಾವುದೇ ತರಬೇತಿ ಇಲ್ದಲೆ SLC ಮೇಲೆ ಬಂದಂತ ಶಿಕ್ಷಕರು ಅವಾಗೆ ಅವರು ಎಷ್ಟು ಪ್ರಬುದ್ಧತೆ ಇತ್ತು ಅಂದ್ರೆ ಒಂದು ಪಠ್ಯ ಪುಸ್ತಕವನ್ನ ಮುಚ್ಚಿ ಒಂದು ಡೆಸ್ಕ್ ಮೇಲೆ ಇಟ್ಟು ಹೇಳೋರು ಅವಾಗ. ನಮಗೆ ಆ ಒಂದು ಶಿಕ್ಷಕರು ಅವತ್ತಿನ ಕಾಲದಲ್ಲಿ ನಾವು ಯಾವತ್ತೂ ಓದಿಲ್ಲ, ಆದ್ರೆ ಶಿಕ್ಷಕರು ಹೇಳ್ಕೊಟ್ಟಂತ ಇಂಥ ಏನು ಪಂಪ, ರನ್ನನ ರಗಳೆಗಳು ಇಂಥವೆಲ್ಲ ಕೂಡ ಇವತ್ತು ನಮ್ಮ ಏನು ಮನಸ್ಸಲ್ಲಿ ಸ್ಮೃತಿ ಪಟದಲ್ಲಿ ಉಳಿದಿದೆ. ತದನಂತರ ಬಂದಂತ ಕುಮಾರವ್ಯಾಸ ಎಷ್ಟು ಹೇಳಿದ್ರು ಸಾಲದು. ಕುಮಾರವ್ಯಾಸ ಕೃಷ್ಣ ಅನ್ನೋ ಒಂದಕ್ಷರ ವೇದ ಸುತನ ಸುತನ ಸಹೋದರಿನ ಕಳೋದರಿನ ಎಮ್ಮಗನ ಮಗನ ಅವ್ಯಯ ನಾದಿನಿಯ ಜಠರದಲ್ಲಿ ಜನಿಸಿದ ಅನಾಥ ಮೂರ್ತಿ ಗದುಗಿನ ವೀರನಾರಾಯಣ ಅಂತ ಹೇಳ್ತಾರೆ. ಹಾಗಾಗಿ ರನ್ನ, ಪಂಪ, ಜನ್ನ ಇವರೆಲ್ಲರೂ ಕೂಡ ಅತ್ಯಮೂಲ್ಯವಾದ ಕೊಡುಗೆಯನ್ನ ಒಂದು ಈ ನಾಡಿಗೆ ಕನ್ನಡ ಕೊಟ್ಟಿದ್ದಾರೆ. ಹಾಗೇನೆ ಅದರ ತದನಂತರ ಬಂದಂತ ಕುವೆಂಪು ಅವರು ಅದೆಷ್ಟು ಕನ್ನಡವನ್ನ ಅಭಿವೃದ್ಧಿ ಪಡಿಸಕ್ಕೆ, ಕನ್ನಡವನ್ನ ಪರಂಪರೆಯನ್ನ ಉಳಿಸಕ್ಕೆ ಅದೆಷ್ಟೆಷ್ಟು ಕಾವ್ಯಗಳನ್ನ, ಮೀಮಾಂಸೆಗಳನ್ನ ಎಲ್ಲ ಬರೆದು ನಮಗೆ ನಮ್ಮ ಕನ್ನಡ ಭಾಷೆಗೆ ಒಂದು ನೆಲೆಗಟ್ಟನ್ನ ಕೊಟ್ಟಿದ್ದಾರೆ. 2000 ವರ್ಷ ಇತಿಹಾಸ ಆಗಿರುವಂತ ನಮ್ಮ ಭಾಷೆ ಬಹುಶಃ ನಮ್ಮ ಪ್ರಪಂಚದಲ್ಲಿ ಯಾವುದೋ ಈ ಕನ್ನಡ ಭಾಷೆಯಷ್ಟು ಪ್ರಬುದ್ಧತೆ ಪರಂಪರೆ ಇಲ್ಲ ಅಂತ ನಾನಾದ್ರೂ ಭಾವಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಹಲವಾರು ಕಳೆದ 10, 12, 13 ವರ್ಷದಿಂದಲೂ ಕೂಡ ನಿಕಟವಾಗಿ ವಿವಿಧ ವಿವಿಧ ಚುನಾವಣೆಯ ಸಂದರ್ಭದಲ್ಲಿ ನಮ್ಮ ಕರ್ನಾಟಕಕ್ಕೆ ಬರ್ತಾರೆ. ಬಹುಶಃ ನನಗೆ ತಿಳಿದ ಮಟ್ಟಿಗೆ ಒಬ್ಬ ಪ್ರಧಾನಮಂತ್ರಿ ಹಿಂದಿಯನ್ನ ಮೈಗೂಡಿಸಿಕೊಂಡಿರುವಂತ ಒಬ್ಬ ಪ್ರಧಾನಮಂತ್ರಿ ನಿರರ್ಗಳವಾಗಿ ಅದೆಷ್ಟೇ ಹಂತದಲ್ಲಿ ಮಾತಾಡ್ಲಿ, ನಿರರ್ಗಳವಾಗಿ ಕನ್ನಡ ಮಾತಾಡೋದು ಅಂತಂದ್ರೆ ಕನ್ನಡ ಭಾಷೆ ಒಂದೇ ಒಂದು ಮಾತಾಡೋದು. ಅವರು ತೆಲುಗು ಮಾತಾಡಿಲ್ಲ, ಯಾವ ಮಲಯಾಳಿ ಮಾತಾಡಿಲ್ಲ, ಆಮೇಲೆ ತಮಿಳು ಮಾತಾಡಿಲ್ಲ. ಕನ್ನಡದ ಬಗ್ಗೆ ಯಾಕೆ ಅಂತ ಹೇಳಿದ್ರೆ ಯಾರಾದ್ರೂ ಕೂಡ ಕನ್ನಡ ಒಪ್ಕೋಬಹುದು, ಅಷ್ಟು ಕನ್ನಡ ಸುಲಲಿತವಾದಂತಹ ಭಾಷೆ. ಈ ಭಾಷೆಯ ಉಳಿವಿಗೆ ಸಾಕಷ್ಟು ನಮ್ಮ ಕನ್ನಡ ನಾಡಲ್ಲಿ ಸಾಕಷ್ಟು ಕೊಡುಗೆ ಕೊಟ್ಟಿದ್ದಾರೆ. ಇವತ್ತು ವಚನ ಸಾಹಿತ್ಯದ ಕೊಡುಗೆ ಕನ್ನಡ ಉಳಿವಿಗೆ ಅಳಿವಿಗೆ ಸಾಕಷ್ಟು ಕಾಣಿಕೆ ಕೊಟ್ಟಿದೆ. ಹಾಗೆಯೇ ವಚನ ಸಾಹಿತ್ಯದಲ್ಲಿ ಬಸವಣ್ಣವರು ನಿಮಗೆಲ್ಲ ಗೊತ್ತಿದೆ, ಬಸವಣ್ಣನವರು ಅದೆಷ್ಟು ವಚನ ಬರೆದಿದ್ದಾರೆ. ಸಾಮಾಜಿಕ ಕಳಕಳಿ ಇದೆ ಅಂತ ಜೀವನದ ಪ್ರತಿಯೊಂದು ಆಗುಹೋಗುಗಳು, ಪ್ರತಿಯೊಂದು ನಡವಳಿಕೆಗಳಿಗೆ ನಾವು ಅವು ನಮಗೆ ಪ್ರೇರಣೆಯಾಗುತ್ತವೆ. ಹಾಗಾಗಿ ವಚನ ಸಾಹಿತ್ಯ ಇರ್ಬೋದು, ದಾಸ ಸಾಹಿತ್ಯ ಇರ್ಬೋದು, ಜನಪದ ಸಾಹಿತ್ಯ ಇರ್ಬೋದು, ಇವೆಲ್ಲವೂ ಕೂಡ ಕನ್ನಡ ಉಳಿವಿಗೆ ಅತ್ಯಂತ ಸ್ಫೂರ್ತಿದಾಯಕವಾಗಿದೆ. ತದನಂತರ ಬಂದಂತ ಏನು DVG ಅವರು, ಇವತ್ತು ನಾವೆಲ್ಲ ಭಗವದ್ಗೀತೆ ಹೇಳ್ತೀವಿ. ನನ್ನ ಲೆಕ್ಕದಲ್ಲಿ ಬದುಕಿನ ಭಗವದ್ಗೀತೆ ಬರೆದಂತರು ಒಂದು DVG. ಘನತತ್ವ ಒಂದಕ್ಕೆ ದಿನರಾತ್ರಿ ಮನಸೋತು ಎಲ್ಲವನ್ನು ನೀಡುತ್ತಾ ಏನನ್ನು ಬಯಸದೆ ಅದರ ಅನುಸಂಧಿಯಲ್ಲಿ ಜೀವ ಭಾರವನ್ನು ಮರೆಯುವುದು ಹನುಮಂತನ ಉಪದೇಶ. ಮನುಷ್ಯ ಬದುಕಿರ್ಬೇಕಾದ್ರೆ ಯಾಕೆ ಬದುಕಬೇಕು ಅಂತ ಹನುಮಂತನ ಉದಾಹರಣೆ ಕೊಡ್ತಾರೆ. ಹಾಗೇನೆ ಬಸವಣ್ಣನವರು ಕೂಡ ಅವ್ರು ಬರೆದಿರೋಂಥ ವಚನಗಳು ಇವತ್ತು ಕೂಡ ಸರ್ವಕಾಲಿಕ. ಒಂದಿನೊಳಗೊಂದೊರೆಯ, ನೂಲಿನೊಳಗೊಂದೆಳೆಯ, ಅನ್ನದೊಳಗೊಂದಗುಳ, ಇಂದಿಂಗೆ ನಾಳಿಂಗೆ ಬೇಕೆಂದೆಡೆ ನಿಮ್ಮಾಣೆ ನಿಮ್ಮ ಪ್ರಮತರಾಣೆ ಮೆಚ್ಚ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಎಷ್ಟು ಸ್ಫೂರ್ತಿದಾಯಕವಾದ ಕನ್ನಡದ ಮಾತುಗಳಿವು. ನಾನು ಇಲ್ಲಿ ಇರೋ ಶಿಕ್ಷಕರು, ಆಮೇಲೆ ಇಲ್ಲಿರೋ ಮಕ್ಕಳಿಗೆ ನಂದೊಂದು ವೈಯಕ್ತಿಕ ಮನವಿ. ನಾವು ಭಾಷೆಯನ್ನ ಉಳಿಸ್ಬೇಕು, ಭಾಷೆಯನ್ನ ವೈಭವೀಕರಿಸ್ಬೇಕು. ನಾವು ಮಕ್ಕಳಿಗೆ ಹೇಳಿದ್ರೆ ಸಾಲದು, ಯಾವುದೋ ಒಂದು ಹಾಡನ್ನ ಹಾಕಿ ಅವರಿಗೆ ಪ್ರದರ್ಶನ ಮಾಡಿದ್ರೆ ಸಾಲದು. ಇವತ್ತು ಇದೊಂದು ಪರಂಪರೆ ಇರುವಂತ ನಾಡು, ಇದು ಪರಂಪರೆ ಇರುವಂತ ಒಂದು ವಿದ್ಯಾಸಂಸ್ಥೆ. ಈ ವಿದ್ಯಾಸಂಸ್ಥೆಯಲ್ಲಿರುವಂತ ಎಲ್ಲ ನನ್ನ ಶಿಕ್ಷಕರಿಗೆ ಇವತ್ತು ನಾನೊಂದು ಮನವಿ ಮಾಡ್ತೀನಿ. ಇವತ್ತು ನೀವು ಸಂಕಲ್ಪ ಮಾಡಬೇಕು. ಏನು ಅಂತ ಹೇಳಿದ್ರೆ, ಮನುಷ್ಯನ ಬದುಕಿಗೆ ಅಗತ್ಯವಿರುವಂತ ಒಂದು ವಚನಗಳು, ವಚನ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತ ವಚನಗಳು, ಇನ್ನೊಂದು DVG ಅವರ ಮಂಕುತಿಮ್ಮನ ಕಗ್ಗ, ಅವು ಎರಡೂ ಕೂಡ ಅದಕ್ಕೆ ಅಗತ್ಯವಾದ ಒಂದು ಬುಕ್ಕನ್ನ ನೀವು ಶಾಲೆಯಲ್ಲಿ ಇಟ್ಟು ಪ್ರತಿದಿನ ಒಬ್ಬ ಹುಡುಗ ಅವನ ಪಠ್ಯದಲ್ಲಿ ಏನೇನೇ ಕಲೀಲಿ, ಆದ್ರೆ ಒಂದು ಬಸವಣ್ಣನ ವಚನ ಇವತ್ತು ಮನನ ಮಾಡಬೇಕು ಅಂತ ಪ್ರತಿಯೊಬ್ಬರು ಹುಡುಗರು ನೀವು ಕಳಿಸ್ಬೇಕು. ಮಂಕುತಿಮ್ಮನ ಕಗ್ಗ, ಮಂಕುತಿಮ್ಮನ ಕಗ್ಗ 780 ಕಗ್ಗ ಇದಾವೆ. ಆದ್ರೆ ಬದುಕಿಗೆ ಅಗತ್ಯವಾಗಿರೋ ಒಂದು 350 ಕಗ್ಗ ಇದಾವೆ. ಆ ಒಂದೊಂದು ಕಗ್ಗವನ್ನ ವಾರಕ್ಕೆ ಒಂದಾರು ನೀವು ಮಕ್ಕಳು ಗಟ್ಟಿ ಮಾಡಬೇಕು ಅಂತ ಮಾಡಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ ಮಕ್ಕಳು ಹೇಳ್ತೀನಿ ಕೇಳಿ, ಇವತ್ತು ನೀವು ಹೈಸ್ಕೂಲ್ ಮುಗಿಸ್ತೀರಾ, ಕಾಲೇಜ್ ಮುಗಿಸ್ತೀರಾ, ಯಾವುದೋ ಒಂದು ಏನೋ ನೌಕರಿ ಸಿಗುತ್ತೆ, ಅಧಿಕಾರಿಗಳಾಗ್ತೀರಾ, ನ್ಯಾಯಾಧೀಶರಾಗ್ತೀರಾ, ಸಾಕಷ್ಟು ಮೇಲುಸ್ತರಕ್ಕೆ ಹೋಗ್ತೀರಾ. ಆದ್ರೆ ಬದುಕಿನ ಮೌಲ್ಯಗಳಿದೆಯಲ್ಲ, ಅದು ನಮಗೆ ಕೊಟ್ಟಂತ ಖುಷಿ, ಕೊಟ್ಟಂತ ಸಾರ್ಥಕತೆ ಇನ್ನೊಂದು ಯಾವುದು ಕೊಡೋದಿಲ್ಲ. ಬದುಕಿನ ಮೌಲ್ಯಗಳು ಈ ವಚನದಲ್ಲಿ, ಮಂಕುತಿಮ್ಮನ ಕಗ್ಗದಲ್ಲಿ ಇದೆ. ಹಾಗಾಗಿ ನೀವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ, ನಾನು ನಿರಂತರವಾಗಿ ಇಲ್ಲಿ ತಹಶೀಲ್ದಾರಾಗಿ ಕೆಲಸ ಮಾಡೋ ಸಮಯದಲ್ಲಿ 2-2.5 ವರ್ಷ ನಾನು ಕನ್ನಡ ರಾಜ್ಯೋತ್ಸವ ನಾನು 2-3 ವರ್ಷ ನಾನು ಚಳ್ಳಕೆರೆಯಲ್ಲಿ ಮಾಡಿದ್ದೆ. ಇದುವರೆಗೂ ಬಂದಿಂತರ ಯಾರೂ ಮಾಡೋಕ್ಕಾಗಲ್ಲ ಆ ಕನ್ನಡ ರಾಜ್ಯೋತ್ಸವ. ಅಷ್ಟು ವೈಭವ ಪ್ರೇರಿತವಾಗಿ ನಮಗೆ ಎಲ್ಲೋ ಒಂದ್ ಕಡೆ ಕನ್ನಡ ಅಂತಂದ್ರೆ ಈ ವೈನಲ್ಲಿ ಈ ರಕ್ತ ತಿಳಿಯಾಗಿ ಹರಿದು ಬಿಡುತ್ತೆ, ಅಷ್ಟು ನಮಗೆ ಅಭಿಮಾನ. ನಾನು ಹಾಗಾಗಿ ನಿನ್ನೆ ಸ್ವಾಮಿ ನಾವು ಇದ್ದು ಕನ್ನಡ ರಾಜ್ಯೋತ್ಸವಕ್ಕೆ ಬರಬೇಕು ಅಂತಂದ್ರೆ ಅದೆಷ್ಟೇ ಮಕ್ಕಳಿರಲಿ, ಅದೇನೇ ಸಣ್ಣ ಕಾರ್ಯಕ್ರಮ ಅಂತ ಅಂದ್ಕೊಂಡ್ರು ಕೂಡ ಈ ಕನ್ನಡ ಸಾಹಿತ್ಯದ ಬಗ್ಗೆ, ಕನ್ನಡ ಭಾಷೆ ಬಗ್ಗೆ ಅದಮ್ಯವಾದ ಒಂದು ಅಭಿಮಾನ ಇದೆ. ಹಾಗಾಗಿ ನಾನು ಹೇಳ್ದಂಗೆ ಇಲ್ಲಿರೋ ಶಿಕ್ಷಕರೆಲ್ಲರೂ ಕೂಡ ಇದ್ರ ಬಗ್ಗೆ ಗಮನ ಕೊಡಿ. ಬದುಕಿನ ಮೌಲ್ಯಗಳನ್ನ ಆಧರಿಸಿದಂತ ಇಂಥ ಕಗ್ಗಗಳಿರ್ಬೋದು, ಇಂಥ ವಚನಗಳಿರ್ಬೋದು, ಆಮೇಲೆ ಇದು ಯಾವುದು ನಮ್ದು ದಾಸ ಸಾಹಿತ್ಯ ಇರ್ಬೋದು, ಶರಣ ಸಾಹಿತ್ಯ ಇರ್ಬೋದು, ಇದು ಕೂಡ ಪ್ರಾಕಾರವಾಗಿ ನೀವೆಲ್ಲವನ್ನು ಕೂಡ ಒಟ್ಟೊಟ್ಟಿಗೆ ತಗೊಂಡು ಸಮಾಜದಲ್ಲಿರುವಂತಹ ಈ ಒಂದು ಮಕ್ಕಳನ್ನ ಸಮಾಜದ ಒಂದು ಉನ್ನತ ಸ್ಥಾನಕ್ಕೆ ಒಂದು ಮಾನವೀಯ ಮೌಲ್ಯಗಳ ಒಂದು ಬೆಳೆಯನ್ನ ನೀವು ಮುಂದೆ ತೆಗಿರಿ ಅಂತ ಆಶಿಸುತ್ತಾ ಎಲ್ಲರಿಗೂ ಕೂಡ ನಮಸ್ಕಾರಗಳನ್ನು.